Suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಇಂಥವರು ವೈದ್ಯರಾದರೆ ದೇವರೇ ಗತಿ. P U C fail, M B B S admission, ಏನಿದು? ಇಂಥವ್ರು ವೈದ್ಯರಾದರೆ ದೇವರೇ ಗತಿ. ಯಾರು ವೈದ್ಯರಾದರು? ವೈದ್ಯರಾಗ ಕೊರಟವ್ರು ಯಾರು? ದೇವರೇ ಗತಿ ಏನು? P U C fail, M B B S admission, ಅರೆ ಇದೇನ್ರಿ ಇದು? ಪಿ ಯು ಸಿ ಒಳಗೆ ತೊಂಬತ್ತು, ತೊಂಬತ್ತೆರಡು, ತೊಂಬತ್ನಾಲ್ಕು, ತೊಂಬತ್ತಾರು ಪರ್ಸೆಂಟೇಜ್ ತೆಗೆದುಕೊಂಡರೂ ಕೂಡ ನೀಟ್ ಎಕ್ಸಾಮ್ ಒಳಗೆ ಕಡಿಮೆ ಬಂತು ಅಂಥೇಳಿ ಎಂ ಬಿ ಬಿ ಎಸ್ ಸಿಕ್ಕಿಲ್ಲ ಅಂತ ಒದ್ದಾಡ್ತಾ ಇದ್ದಾರೆ. ಪಿ ಯು ಸಿ ಫೇಲ್ ಆದವರು M B B S admission ಆಗುತ್ತೆ ಅನ್ನುವಂಥ ವಿಶೇಷ ಕಾರ್ಯಕ್ರಮವನ್ನು ಹೇಳ್ತಾ ಇದ್ದಾರಲ್ಲ, ಬಹುಶಃ ಇವರಿಗೆಲ್ಲೋ ಹುಚ್ಚು ಹಿಡಿದಿರಬಹುದೇನೋ ಅನ್ನುವಂಥ ಆಲೋಚನೆ ನಿಮಗೆ ಬರಬಹುದೇನೋ. ಅಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯ ಸಮೇತವಾಗಿ ಲೋಕಾಯುಕ್ತ ಮತ್ತು ಸಿ ಐ ಡಿಗೆ ದೂರು ದಾಖಲಾಗಿರ್ತಕ್ಕಂಥ ವಿಚಾರದ ಹಿನ್ನೆಲೆ ಒಳಗೆ ಒಂದು ಈ ಸಣ್ಣ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ನಿಮಗೊಂದು ಮಾಹಿತಿ ಕೊಡ್ತಕ್ಕಂಥದ್ದು. Doctor B R Ambedkar medical college ಮತ್ತು ಡಾ ಎಂ ಆರ್ ಅಂಬೇಡ್ಕರ್ ಮೆಡಿಕಲ್ ಕಾಲೇಜುಗಳ ಆಡಳಿತ ಮಂಡಳಿಯ ಮುಖ್ಯಸ್ಥರಾಗಿರ್ತಕ್ಕಂಥವ್ರು, ಈಗ ಎಂ ಪಿ ಚುನಾವಣೆ ಸ್ಪರ್ಧೆ ಮಾಡಿರ್ತಕ್ಕಂಥವ್ರು ರಾಧಾಕೃಷ್ಣ ದೊಡ್ಡಮನಿ ಅವರು. ಅವರು ಸೇರಿದಂತೆ ಫೌಂಡರ್ ಟ್ರಸ್ಟ್ಗಳು ನೂರಾರು ಕೋಟಿ ರೂಪಾಯಿಗಳ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಮಾಡಿದ್ದಾರೆ. ಇರಲಿ, ಬ್ರಹ್ಮಾಂಡ ಭ್ರಷ್ಟಾಚಾರ ಏನು ಮಾಡಿದ್ರು ಎತ್ತು ಮಾಡಿದ್ರು ಒಂದು ಕಡೆ ಮಾಡ್ಕೊಂಡು ಹೋಗಲಿ ಅವರ ಹಣೆ ಬರ. ಆದರೆ ಇಲ್ಲಿ ಬಹುಮುಖ್ಯವಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ, ಪಿ ಯು ಸಿ ಫೇಲ್ ಆದರೆ ಎಂ ಬಿ ಬಿ ಎಸ್ಗೆ ಅಡ್ಮಿಷನ್ ಆಗಿದೆ, ಸಾಧ್ಯತೆ ಇದೆಯಾ? ನೀವು ಏನು ಏಕಾಏಕಿ ಹೋಗಿ ಯಾವುದೋ ಒಂದು ತರಕಾರಿ ಅಂಗಡಿ ಒಳಗೆ ದುಡ್ಡು ಕೊಟ್ಟು ತೆಗೆದುಕೊಂಡು ಬಂದಾಗಲ್ಲ ಎಂ ಬಿ ಬಿ ಎಸ್ಗೆ ಅಡ್ಮಿಷನ್ ಮಾಡಬೇಕು ಅಂತ ಹೇಳಿದ್ರೆ, ಅದು ಮ್ಯಾನೇಜ್ಮೆಂಟ್ ಕೋಟಾ ಇರಲಿ, ಇನ್ನೊಂದಿರಲಿ, ಮತ್ತೊಂದಿರಲಿ, ಅದಕ್ಕೆ ಆಗಿರ್ತಕ್ಕಂಥ ನೀತಿ ನಿಯಮಗಳಿರುವಾಗ ಪಿ ಯು ಸಿ ಫೇಲ್ ಆದಂಥ ವಿದ್ಯಾರ್ಥಿ M B B S admission ಆಗ್ಲಿಕ್ಕೆ ಸಾಧ್ಯತೆ ಇದೆಯಾ? ಏ ಯಾಕಿಲ್ಲ ರೀ, ಏನು ಬೇಕಾದರೂ ಮಾಡಬಹುದು ಅನ್ನೋದಕ್ಕೆ ಸಾಕ್ಷಿ ಅಂತ ಹೇಳಿದ್ರೆ ಈ ಕಾಲೇಜಿನೊಳಗೆ ಆಗಿರ್ತಕ್ಕಂತಹ ಅಡ್ಮಿಷನ್ನು ಬ್ರಹ್ಮಾಂಡ ಭ್ರಷ್ಟಾಚಾರವೇ ಸಾಕ್ಷಿ. Akshay Rajeev Srinivas son of Srinivas G ಅಂತಕ್ಕಂತಹ ವಿದ್ಯಾರ್ಥಿ ಬೆಂಗಳೂರಿನ lower memorial P U college ದೂರವಾಣಿ ನಗರದೊಳಗೆ ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಆರರಂದು ಪ್ರವೇಶ ಪಡೆದು ಎರಡು ಸಾವಿರದ ಎಂಟರಲ್ಲಿ ದ್ವಿತೀಯ ಪಿ ಯು ಸಿ ಪರೀಕ್ಷೆಯನ್ನು ಬರೀತಾನೆ. ಅಂತಿಮವಾಗಿ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಅಕ್ಷಯ್ ರಾಜೀವ್ ಶ್ರೀನಿವಾಸ್ ಎಂಬ ವಿದ್ಯಾರ್ಥಿಗೆ ಎಷ್ಟು ಮಾರ್ಕ್ಸ್ ಬರುತ್ತೆ ಗೊತ್ತಾ? ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಹೇಳ್ತಾ ಇದ್ದೀನಿ ಕೇಳಿ, ನಂಗೆ ಆಶ್ಚರ್ಯ ಆಗುತ್ತೆ. ಕನ್ನಡ ಭಾಷೆಯಲ್ಲಿ ಹತ್ತೊಂಬತ್ತು, ಫಿಸಿಕ್ಸ್ ಭೌತಶಾಸ್ತ್ರದಲ್ಲಿ ಏಳು, ರಸಾಯನಶಾಸ್ತ್ರ ಕೆಮಿಸ್ಟ್ರಿ ಒಳಗೆ ಹತ್ತೊಂಬತ್ತು, ಮ್ಯಾಥಮೆಟಿಕ್ಸ್ ಒಳಗೆ ಎಂಟು, ಬಯಾಲಜಿ ಜೀವಶಾಸ್ತ್ರದಲ್ಲಿ ಹದಿನಾಲ್ಕು ಅಂಕಗಳನ್ನು ಪಡೆದು ಒಟ್ಟು ಟೋಟಲ್ ನೂರ ಇಪ್ಪತ್ತ ಏಳು ಅಂಕಗಳನ್ನು ಪಡೆದು ಫೇಲ್ ಆಗ್ತಾನೆ. ಫೇಲ್ ಆಗ್ತಾನೆ ಅಂತ ನೀವೇನು ಸ್ಪೆಷಲ್ ಆಗಿ ಹೇಳೋದು, ನೂರ ಇಪ್ಪತ್ತೇಳು ಅಂಕ ಬಂದರೆ ಪಾಸ್ ಆಗ್ತಾನ ಅಂತ ಹೇಳ್ತೀರಿ, ನಿಜ, ಫೇಲ್ ಆಗ್ತಾನೆ. ಮತ್ತೆ ಎರಡು ಸಾವಿರದ ಒಂಬತ್ತರಲ್ಲಿ ಎರಡನೇ ಬಾರಿ ದ್ವಿತೀಯ ಪಿ ಯು ಸಿ ಪರೀಕ್ಷೆಯನ್ನು ಬರೀತಾನೆ. ಯಾರು? ಅಕ್ಷಯ್ ರಾಜೀವ್ ಶ್ರೀನಿವಾಸ್ ಅಂತಕ್ಕಂಥ ವಿದ್ಯಾರ್ಥಿ. ಆಗ ಬಂದಂಥ ಅಂಕ ಅಂದರೆ ಫಿಸಿಕ್ಸ್ ಹದಿನೈದು, ಕೆಮಿಸ್ಟ್ರಿ ಹದಿನೆಂಟು, ಮ್ಯಾಥಮೆಟಿಕ್ಸ್ ಏಳು, ಬಯಾಲಜಿ ಮೂವತ್ತೈದು, ಒಟ್ಟು ಅಂಕ ನೂರ ಎಪ್ಪತ್ತ್ಮೂರು ಅಂಕ ಪಡಿತಾನೆ. ಮತ್ತೆ ಫೇಲ್ ಆಗ್ತಾನೆ. First time one twenty seven, ಮತ್ತೆ one thirty one seventy three, one second fail. ಆದರೆ ಅದೇ ಅಕ್ಷಯ್ ರಾಜೀವ್ ಶ್ರೀನಿವಾಸ್ಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಒಬ್ಬ ಮಹಾನ್ ಘಟಾನ್ಘಟಿ ವ್ಯಕ್ತಿ ಇದ್ದಾನೆ, ಅಮಾನುಲ್ಲಾ ಖಾನ್. ಅವರು ಪಿ ಆರ್ ಒ, ಸಾರ್ವಜನಿಕ ಸಂಪರ್ಕ ಅಧಿಕಾರಿ. ಎರಡು ಸಾವಿರದ ಎಂಟರಲ್ಲಿ ಮೇ ತಿಂಗಳಲ್ಲಿ ಜಾರ್ಖಂಡ್ ರಾಜ್ಯದ ರಾಜಾ ಶಿವಪ್ರಸಾದ ಕಾಲೇಜಿನಲ್ಲಿ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಮಾಡಿಸ್ಕೊಟ್ಟು ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಯಾಗಿದ್ದಾನೆ ಅಂಥೇಳಿ ನಕಲಿ ಮಾರ್ಕ್ಸ್ ಕಾರ್ಡನ್ನು ಕೊಡೋದ್ರೊಳಗೆ ಯಶಸ್ವಿಯಾಗಿಸ್ತಾರೆ. ಕೊಡಿಸೋದ್ರೊಳಗೆ ಯಾರು? ಅಮಾನುಲ್ಲಾ ಖಾನ್ ಪಿ ಆರ್ ಒ ಅವರು. ಆ ನಕಲಿ ಅಂಕಪಟ್ಟಿ ಇಟ್ಟುಕೊಂಡು ಕೋಟ್ಯಾಂತರ ರೂಪಾಯಿಯನ್ನು ಪಡೆದುಕೊಂಡು ಅಕ್ಷಯ್ ರಾಜೀವ್ ಶ್ರೀನಿವಾಸ್ಗೆ doctor B R Ambedkar medical ಕಾಲೇಜಿನಲ್ಲಿ ಪ್ರವೇಶ ದೊರೆಯುತ್ತೆ. ನಂತರ ಆತನ ಪ್ರವೇಶನ ಅನುಮೋದನೆ ಕಳಿಸ್ಕೊಡ್ತಾರೆ, ಅಲ್ಲಿಂದ ವಾಪಸ್ ಬರುತ್ತೆ. ಇದೆಲ್ಲ ಆಗ್ತಾ ಹೋಗುತ್ತೆ. ನಾನು ಹೇಳಿದ್ರೆ ಅದ್ರ ಮುಂದುವರೆದ ಭಾಗ ಏನೇನಾಗುತ್ತೆ ಅಂತ ಆಮೇಲೆ ಯೋಚನೆ ಮಾಡೋಣ. ಒಬ್ಬ ಎಂ ಬಿ ಬಿ ಎಸ್ಗೆ ಅಡ್ಮಿಷನ್ನ ಕೊಡ್ತಾರೆ ಅಂತ ಹೇಳಿದ್ರೆ ಫೇಲ್ ಆದಂಥ ವಿದ್ಯಾರ್ಥಿಗೆ ಅನುಮೋದನೆ ಇಲ್ಲದಲೇ ಇರತಕ್ಕಂತಹ ಬೇರೆ ಕಾಲೇಜ್, ಜಾರ್ಖಂಡ್ ರಾಜ್ಯದ ಕಾಲೇಜಿನೊಳಗೆ ಎಕ್ಸಾಮ್ ಬರೆಸ್ದ ಹಾಗೆ ಬರೆಸಿ ನಕಲಿ ಅಂಕಪಟ್ಟಿನ ತೆಗೆದುಕೊಂಡು ಇವನಿಗೆ ಕೊಡ್ತಾರೆ ಅಡ್ಮಿಶನ್ ಎಂ ಬಿ ಬಿ ಎಸ್ಗೆ ಅಂತ ಹೇಳಿದ್ರೆ ಮುಂದೆ ಈ ವ್ಯಕ್ತಿ ವೈದ್ಯರಾದರೆ ಗತಿ ಏನು ಸ್ವಾಮಿ? ಎಷ್ಟು ಜನರ ಪ್ರಾಣವನ್ನು ಹಿಂಡಿ ಹಿಪ್ಪೆಕಾಯಿ ಮಾಡಿ ಹಾಕ್ಬೋದು ಯೋಚನೆಯನ್ನು ಮಾಡಿ. ಹಣ ಬೇಕು ಅನ್ನುವ ಕಾರಣಕ್ಕಾಗಿ ಕೆಲಸವನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಎಂಥ ವಿಚಿತ್ರ ಅಂತ ಹೇಳಿ ಅಂತ. ಆದರೆ Rajiv Gandhi University of Health Science and register ಆಗಿದ್ದರೆ ಡಾಕ್ಟರ್ ವಸಂತ್ರವರು ಅದು ಅಡ್ಮಿಷನ್ ಸರಿ ಇಲ್ಲ, ಅವ್ರ ಡಾಕ್ಯುಮೆಂಟ್ ಸರಿ ಇಲ್ಲ ಅಂತ ಹಾಕ್ತಾರೆ. ಆದರೆ ಬಹಳ ಅಚ್ಚರಿಯ ವಿಷಯ ಅಂತ ಹೇಳಿದ್ರೆ ಎರಡು ಸಾವಿರದ ಎಂಟು ಒಂಬತ್ತರ ಸಾಲಿನಲ್ಲಿ ದ್ವಿತೀಯ ಪರೀಕ್ಷೆಯನ್ನು ಬೆಂಗಳೂರಿನ ಲೋಯರ್ ಮೇಲೆ ಪಿ ಯು ಕಾಲೇಜಿನಲ್ಲಿ ಬರೆದು ಅನುತ್ತೀರ್ಣನಾದಂಥ ಅಕ್ಷಯ್ ರಾಜೀವ್ ಶ್ರೀನಿವಾಸ್ ಜಾರ್ಖಂಡ್ ರಾಜ್ಯದೊಳಗೆ ನಾನು ಆಗಲೇ ಹೇಳಿದೆ ಅದನ್ನು ನಕಲಿ ದಾಖಲೆಯನ್ನು ಸೃಷ್ಟಿಯನ್ನು ಮಾಡಿರ್ತಾರೆ ಅಂತೇಳಿ ಅಂತ. ಎಂಥ ವಿಚಿತ್ರ ಅಂತ. ಇನ್ನೊಂದು ವಿಶೇಷ ಅಂತೇಳಿದ್ರೆ ಈ ಅಮಾನುಲ್ಲಾ ಖಾನ್ ಅಂತ ನಾನು ಹೇಳದ್ನಲ್ಲ, ಪಿ ಆರ್ ಒ ಅಂತ ಹೇಳ್ತಾ, ಅದು ಪಿ ಆರ್ ಒ ಅಲ್ಲ, ಅವರು ನಾಲ್ಕನೇ ದರ್ಜೆಯ ನೌಕರನಾಗಿ ಆ ಕಾಲೇಜಲ್ಲಿ ಕೆಲಸಕ್ಕೆ ಸೇರಿ ನಂತರ ಪಿ ಆರ್ ಒ ಆಗಿ ಇಷ್ಟೆಲ್ಲ ಮಾಡಿದಂಥ ವ್ಯಕ್ತಿ ಪಿ ಆರ್ ಒ ಆಗೋದು ಏನು ಕಷ್ಟ ಅಲ್ಲ, ಅಥವಾ ಎಮ್ ಡಿ ಆಗೋದು ಕಷ್ಟ ಅಲ್ಲ, ಏನು ಬೇಕಾದ್ರೂ ಆಗೋದು. ಆದಂಥವರು ಅಮಾನುಲ್ಲಾ ಖಾನ್ ಇನ್ನೊಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ತಮಿಳುನಾಡಿನ ಕೃಷ್ಣಗಿರಿಯಲ್ಲಿ ಐದು ನೂರು ಕೋಟಿ ರೂಪಾಯಿ ವೆಚ್ಚದೊಳಗೆ ಅವರದೇ ಆದಂತಹ ಒಂದು ಸ್ವಂತ ಮೆಡಿಕಲ್ ಕಾಲೇಜ್ ಆರಂಭಿಸಿದ್ದಾರೆ. ಎಂಥ ಭ್ರಷ್ಟಾಚಾರ ರೀ! ಪಿ ಯು ಸಿ ಫೇಲ್ ಆದಂಥವ್ರನ್ನ ಕರ್ಕೊಂಡು ಬಂದು ಅಡ್ಮಿಷನನ್ನು ಮಾಡಿಸೋದ್ರ ಜೊತೆಗೆ ನಾಲ್ಕನೇ ದರ್ಜೆ ನೌಕರ ಅಮಾನುಲ್ಲಾ ಖಾನ್ ಪಿ ಆರ್ ಒ ಆಗಿ ಅಲ್ಲಿ ಕೆಲಸವನ್ನು ಮಾಡಿಕೊಂಡು ಅದು ಏನೇನೇನೇನೇನು ಮಾಡೋದು ಗೊತ್ತಿಲ್ಲ, ಐನೂರು ಕೋಟಿ ರೂಪಾಯಿ ವೆಚ್ಚದೊಳಗೆ ಅವರೇ ಸ್ವತಃ ಮೆಡಿಕಲ್ ಕಾಲೇಜನ್ನು ಆರಂಭ ಮಾಡ್ತಾರೆ ಅಂತ ಹೇಳಿದ್ರೆ ಏನನ್ನಬೇಕು?
ಎಂತಹ ಸ್ಥಿತಿಗೆ ಬಂದು ಕುಳಿತಿದೆ. ಇದೊಂದು ರೀತಿಯ ವಿಪರ್ಯಾಸ ಅನ್ನಬೇಕು ಅಥವಾ ನಮ್ಮ ಕಾನೂನುಗಳು ಬಿಗಿ ಇಲ್ಲ ಅನ್ನಬೇಕು. ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ಅಳಿಯ ಡಾಕ್ಟರ್ ರಾಧಾಕೃಷ್ಣ ದೊಡ್ಡಮನಿಯವರ ಅಂಧ ದರ್ಬಾರಿನೊಳಗೆ ಇದು ನಡೀತಾ ಇದೆ ಎನ್ನುವಂಥದ್ದು ಒಂದಷ್ಟು ಮಾಹಿತಿಗಳು. ಈ ಕಾಲೇಜು ಆರಂಭವಾದಂಥದ್ದು ಎಂಬತ್ತು ಎಂಬತ್ತೊಂದರಲ್ಲಿ Ananda social and education trust ಹೆಸರಿನಲ್ಲಾಗುತ್ತೆ. Doctor B R Ambedkar ವೈದ್ಯಕೀಯ ಮಹಾವಿದ್ಯಾಲಯ ಮಾಜಿ ಪ್ರಧಾನಮಂತ್ರಿ ಅಂತ ಶ್ರೀಮತಿ ಇಂದಿರಾ ಗಾಂಧಿ, ಮಾಜಿ ಮುಖ್ಯಮಂತ್ರಿ ಗುಂಡೂರಾವ್, ಅಂದಿನ ಕೇಂದ್ರ ಸಚಿವರಾಗಿದ್ದ ವಿ ಶಂಕರಾನಂದ, ರಾಜ್ಯ ಸಚಿವರಾಗಿದ್ದ ವಿ ಬಸವಲಿಂಗಪ್ಪ, ಬಿ ರಾಚಯ್ಯ, ಮಲ್ಲಿಕಾರ್ಜುನ ಖರ್ಗೆ ಅವರ ಸಹಕಾರದಿಂದ ಪ್ರಾರಂಭ ಆಗಿದೆ. ಪ್ರಸ್ತುತ Ananda social and education trust ಅಡಿಯಲ್ಲಿ ಬಿ ಆರ್ ಅಂಬೇಡ್ಕರ್ ಕ ಮೆಡಿಕಲ್ ಕಾಲೇಜ್, ಮಾತೃಶ್ರೀ ರಮಾಬಾಯಿ ಅಂಬೇಡ್ಕರ್ ದಂತ ವೈದ್ಯಕೀಯ ಕಾಲೇಜ್, ಮಾತೃಶ್ರೀ ರಮಾಬಾಯಿ ನರ್ಸಿಂಗ್ ಕಾಲೇಜ್ ಸೇರಿದಂತೆ ಹಲವಾರು ಉನ್ನತ ಶಿಕ್ಷಣ ವಿದ್ಯಾಸಂಸ್ಥೆಗಳು ಅಲ್ಲೂ ನಡೀತದೆ. ಗುಲ್ಬರ್ಗದಲ್ಲಿ, ಬೆಂಗಳೂರಲ್ಲೂ ಕಾರ್ಯನಿರ್ವಹಿಸ್ತಾ ಇದೆ. ಇಷ್ಟೊಂದು ಬ್ರಹ್ಮಾಂಡ ಭ್ರಷ್ಟಾಚಾರ. ಅದು ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕಿಂತ ಪಿ ಯು ಸಿ ಫೇಲ್ ಆದಂಥವನಿಗೆ ನಕಲಿ ದಾಖಲೆಯನ್ನು ಸೃಷ್ಟಿಸಿ ಅಡ್ಮಿಶನ್ ಕೊಡುವಂಥದ್ದು ಎಂ ಬಿ ಬಿ ಎಸ್ಗೆ. ನಾಳೆ M B B S pass ಆಗಿದ್ದಾನೆ ಅಂತೇಳಿ ಒಂದು ನಕಲಿ ಸರ್ಟಿಫಿಕೇಟ್, ಆ ಸರ್ಟಿಫಿಕೇಟ್ ಇಟ್ಕೊಂಡು ಇರುವಂತಹ ದುಡ್ಡುಗಳನ್ನು ಇಟ್ಕೊಂಡು ದೊಡ್ಡದಾಗಿರ್ತಕ್ಕಂಥ ನರ್ಸಿಂಗ್ ಹೋಮೋ ಮತ್ತೊಂದು ಮುಗಿದೊಂದು ಸ್ಥಾಪನೆಯನ್ನು ಮಾಡಿದರೆ ಜನರ ಪ್ರಾಣದ ಜೊತೆಗೆ ಚೆಲ್ಲಾಟವಾಡುವುದಕ್ಕೆ ಇವರೇ ಸಹಕಾರ ಕೊಡ್ತಾ ಇಲ್ವಾ? ಈ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಕುರಿತಂತೆ ಸರಿಸುಮಾರು ಒಂಬೈನೂರ ಅರವತ್ತು ಪುಟಗಳಷ್ಟು ಸಂಪೂರ್ಣ ದಾಖಲೆಗಳನ್ನು ಸಿ ಬಿ ಐ ಮತ್ತು ಲೋಕಾಯುಕ್ತ ಸಂಸ್ಥೆಯಲ್ಲಿ ದೂರನ್ನು ದಾಖಲಿಸಲಾಗಿದೆ. ನೀವು ಅನ್ಕೋಬೇಕು, ಒಂಬೈನೂರು ಪುಟ, ಸಾವಿರದ ಇನ್ನೂರು ಪುಟ, ಸಾವಿರದ ಆರುನೂರು ಪುಟ, ಸಾವಿರದ ಎಂಟುನೂರು ಪುಟಗಳ ದೂರುಗಳು ಅಂದಾಕ್ಷಣ ಎಲ್ಲರಿಗೂ ಗೊತ್ತಾಗುತ್ತೆ ಈ ದೂರನ್ನು ದಾಖಲಿಸಿದಂಥ ವ್ಯಕ್ತಿ ಅಥವಾ ಶಕ್ತಿ ಯಾರು ಅಂತ ಹೇಳಿದ್ರೆ ಬೆಂಗಳೂರು ದಕ್ಷಿಣ ಜಿಲ್ಲಾ ಬಿ ಜೆ ಪಿ ಘಟಕದ ಮಾಜಿ ಅಧ್ಯಕ್ಷ, ಆಡಳಿತ ಪಕ್ಷ ಬಿ ಜೆ ಪಿ ಕ್ಷಮಿಸಿ ಬಿ ಬಿ ಎಂ ಪಿಯ ಆಡಳಿತ ಪಕ್ಷದ ಮಾಜಿ ನಾಯಕ ರಮೇಶ್ ಎನ್ ಆರ್. ಇವತ್ತು ರಮೇಶ್ ಎನ್ ಆರ್ ಅವರು ಸಿ ಬಿ ಐ ಮತ್ತು ಲೋಕಾಯುಕ್ತಕ್ಕೆ ದೂರನ್ನು ಕೊಟ್ಟು ಈ ಬಗ್ಗೆ ತನಿಖೆಯನ್ನು ನಡೆಸಬೇಕು ಅಂತೇಳಿ ಆಗ್ರಹಿಸಿದ್ದಾರೆ, ಒತ್ತಾಯವನ್ನು ಮಾಡಿದ್ದಾರೆ. ನಿಜಕ್ಕೂ ಇದೊಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಅನ್ನುವುದಕ್ಕಿಂತ ಜೀವಗಳ ಜೊತೆಗೆ ಚೆಲ್ಲಾಟವಾಡುವುದಕ್ಕೆ, ನಕಲಿ ದಾಖಲೆಗಳನ್ನು ಕೊಡುವುದಕ್ಕೆ ಒಂದು ಮೆಡಿಕಲ್ ಕಾಲೇಜ್ ಆರಂಭವಾಗಿದೆ ಅಂತ ಹೇಳಿದ್ರೆ ಇದಕ್ಕಿಂತ ಅವಮಾನದ ಸಂಗತಿ ಮತ್ತೊಂದಿಲ್ಲ. ಪಿ ಆರ್ ಆಗಿರ್ತಕ್ಕಂಥ ಅಮಾನುಲ್ಲಾ ಖಾನ್ ತನ್ನದೇ ಆಗಿರ್ತಕ್ಕಂಥ ಐದುನೂರು ಕೋಟಿ ವೆಚ್ಚದೊಳಗೆ ಮೆಡಿಕಲ್ ಕಾಲೇಜ್ ಆರಂಭವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನ್ರಿ, ಎಲ್ಲಿಗೆ ಬಂದು ನಿಂತಿದೆ ನಮ್ಮ ವ್ಯವಸ್ಥೆ ಅನ್ನುವಂಥದ್ದನ್ನು ಗಮನ ಹರಿಸಬೇಕು. ಈ ರಾಜ್ಯದ ಆಡಳಿತ ಯಾವುದೇ ಪಕ್ಷ ಆಗಿರಲಿ, ಯಾವುದೇ ರಾಜಕಾರಣಿ ಆಗಿರಲಿ, ಇದನ್ನು ಒಪ್ಕೊಳ್ಳೋಕೆ ಸಾಧ್ಯತೆ ಇದೆಯಾ? ಮಕ್ಕಳ ಪರಿಸ್ಥಿತಿ ಏನು? ಕಷ್ಟಪಟ್ಟು ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಓದಿ ನೀಟ್ ಎಕ್ಸಾಮ್ ನೀಟ್ ಎಕ್ಸಾಮ್ ಅಂಥೇಳಿ ಆ ನೀಟ್ ಎಕ್ಸಾಮ್ಗೆ ಹೋಗೋದಕ್ಕೆ ಬೆಳಗ್ಗೆ ಭಯಬಿಟ್ಟು ಓಡಿ ಓಡಿ ಹೋಗಿ ಒಂದು ಸೆಕೆಂಡ್ ಲೇಟ್ ಆಯಿತು ಅಂತ ಕಣ್ಣೀರು ಹಾಕುವಂಥವರು, ಕಷ್ಟಪಟ್ಟು ಓದಿ ಒಳಗಡೆ ಹೋಗಿ ಬರೆದು ಬಂದಂಥವರು, ಒಂದು ಸಣ್ಣ ಮಾರ್ಕ್ಸ್ಗಳನ್ನು ನೀಟ್ ತಪ್ಪು ಹೋಯಿತು ಅನ್ನುವಂಥವರ ದುಃಖ ದುಮ್ಮಾನಗಳು, ಅವರ ಶ್ರಮಗಳ ಮಧ್ಯೊಳಗೆ ಅಡ್ಡ ದಾರಿ ಹಿಡಿದು ಬರುವಂತಹ ಇಂಥವರ ಬಗ್ಗೆ ಏನನ್ಬೇಕ್ರಿ? ಛೀ ಅನ್ಬೇಕಾ, ಥೂ ಅನ್ಬೇಕಾ, ನಾಚಿಕೆ ಅನ್ಬೇಕಾ? ನೀವೇ ತೀರ್ಮಾನ ಮಾಡಿ ಅಂತ ಹೇಳ್ತಾ ಎನ್ ಆರ್ ರಮೇಶ್ ಅವರು ಇಂತಹ ಒಂದು ಬಹುದೊಡ್ಡ ಹಗರಣವನ್ನು ಬಯಲಿಗೆಳೆದಿದ್ದಕ್ಕೆ ಅಭಿನಂದನೆ, ಅಭಿವಂದನೆಗಳು. ಇಂತಹವರು ವೈದ್ಯರಾದರೆ ದೇವರೇ ಗತಿ. P U C fail, M B B S admission ಎನ್ನುವಂಥ ವಿಶೇಷ ಕಾರ್ಯಕ್ರಮ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ದಯಮಾಡಿ ಸರ್ಕಾರ ಇದರತ್ತ ಗಮನ ಹರಿಸುತ್ತೆ ಎನ್ನುವಂಥ ಆಶಾಭಾವದೊಂದಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.